ಈ ವರ್ಷದ ಅಂತರರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಹದಿನೇಳನೇ ಚಲನಚಿತ್ರೋತ್ಸವ ಇದನ್ನು ಬೆಂಗಳೂರಿನಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ, ಜನವರಿ ಇಪ್ಪತ್ತೊಂಬತ್ತರಿಂದ ಮುಂದಿನ ವರ್ಷ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದೀವಿ. ಬೆಂಗಳೂರಿನ ವಿಧಾನಸೌಧದ ಮುಂಭಾಗ ಗ್ರ್ಯಾಂಡ್ ಸ್ಟೆಪ್ಸ್ ಮೇಲೆ ನಡೆಸ್ತಾ ಇರ್ತಕ್ಕಂಥದ್ದು. ಉದ್ಘಾಟನೆ ಅವತ್ತು ನಡೀತದೆ. ನಾನು ಉದ್ಘಾಟನೆಯನ್ನು ಮಾಡ್ತೇನೆ. ಜೊತೆಗೆ ಪ್ರಕಾಶ್ ರಾಜ್ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರು ಆದಂಥ ಪ್ರಕಾಶ್ ರಾಜ್ ಇವರನ್ನು ಅನ್ ಹದಿನೇಳನೇ ಅಂತರರಾಷ್ಟ್ರೀಯ ಚಲನಚಿತ್ರೋತ್ಸವದ ರಾಯಭಾರಿಯಾಗಿ ನೇಮಕ ಮಾಡಿದ್ದೀವಿ, ಅಂಬಾಸಡರ್. ಆಮೇಲೆ ರಾಜಾಜಿನಗರದಲ್ಲಿರ್ತಕ್ಕಂಥ ಲುಲು ಮಾಲ್ ಸಿನಿ ಪೊಲೀಸ್ನ ಹನ್ನೊಂದು ಸ್ಕ್ರೀನ್ಗಳಲ್ಲಿ ಚಿತ್ರೋತ್ಸವದ ಚಲನಚಿತ್ರಗಳ ಪ್ರದರ್ಶನ ನಡೀತದೆ. ಚಲನಚಿತ್ರಗಳು ಸುಮಾರು ಇನ್ನೂರು ಚಲನಚಿತ್ರಗಳು ಈ ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇದರಲ್ಲಿ ಭಾರತೀಯ ಮತ್ತು ಏಷ್ಯನ್, ಭಾರತೀಯ ಮತ್ತು ಕನ್ನಡ ಸಿನಿಮಾ, ಏಷಿಯನ್, ಭಾರತೀಯ
ಭಾರತೀಯ, ಏಷ್ಯನ್ ಮತ್ತು ಕನ್ನಡ ಸರ್.
ಮತ್ತು ಕನ್ನಡ ಇದುವರೆಗೆ ನೂರತ್ತು ಚಲನಚಿತ್ರಗಳು ಸಲ್ಲಿಕೆಯಾಗಿವೆ.
ಹೌದು ಸರ್.
ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನ ಎರಡು ಸಾವಿರದ ಇಪ್ಪತ್ತೈದು.
ಹೌದು ಸರ್.
ಇದ್ರ ಜೊತೆಗೆ ಲುಲು ಮಾಲ್ ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಭವನ, ಕಲಾವಿದರ ಸಂಘ, ಚಾಮರಾಜಪೇಟೆ ಹಾಗೂ ಬನಶಂಕರಿಯಲ್ಲಿ ಬನಶಂಕರಿ ಸುಚಿತ್ರ ಫಿಲಂ ಸೊಸೈಟಿ ಚಿತ್ರಮಂದಿರಗಳಲ್ಲೂ ಚಲನಚಿತ್ರಗಳ ಪ್ರದರ್ಶನ ಇದೆ. ಅರುವತ್ತು ದೇಶಗಳ ಚಿತ್ರಗಳು ಭಾಗವಹಿಸ್ತಾ ಇದ್ದಾವೆ. ಸುಮಾರು ಇನ್ನೂರು ಚಿತ್ರ, ಅರುವತ್ತು ದೇಶಗಳು, ಸುಮಾರು ನಾಲ್ಕುನೂರು ಪ್ರದರ್ಶನಗಳಿರ್ತವೆ. ಅರುವತ್ತು ದೇಶಗಳು ಭಾಗವಹಿಸ್ತವೆ, ಇನ್ನೂರು ಚಿತ್ ಚಲನಚಿತ್ರಗಳು ಮತ್ತು ನಾನ್ನೂರು ಪ್ರದರ್ಶನಗಳು. ಇವು ಜಗತ್ತಿನ ಪ್ರತಿಷ್ಠಿತ ಚಲನಚಿತ್ರಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಚಲನಚಿತ್ರಗಳು ಮತ್ತು ವಿವಿಧ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥವು. ಮತ್ತು ಎಲ್ಲ ಸಿನಿಮಾಗಳನ್ನು ಕೂಡ ಒಂದೇ ಕಡೆ ನೋಡಲಿಕ್ಕೆ ಅವಕಾಶ ಇರ್ತದೆ. ಆಮೇಲೆ ಈ ವರ್ಷದ ಆಸ್ಕರ್ ಪ್ರಶಸ್ತಿಗೆ ಶಾರ್ಟ್ ಲಿಸ್ಟ್ ಆಗಿರುವ ವಿವಿಧ ದೇಶದ ಅತ್ಯುತ್ತಮ ಚಲನಚಿತ್ರಗಳು ಸಹ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಆಗ್ತಾ ಇದೆ. ಈ ಆಸ್ಕರ್ ಪ್ರಶಸ್ತಿ ಇದೆಯಲ್ಲ, ಅದರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದಾವಲ್ಲ, ಆ ಸಿನಿಮಾಗಳು ಕೂಡ ಪ್ರದರ್ಶನಗೊಳ್ತವೆ. ಆಮೇಲೆ ಇದ್ರ ಜೊತೆಗೆ ಅಲಿಯನ್ಸ್ ಫ್ರಾನ್ಸೆ ಬೆಂಗಳೂರು ಹಾಗೂ ಫ್ರೆಂಚ್ ಇನ್ಸ್ಟಿಟ್ಯೂಟ್ ಇನ್ ಇಂಡಿಯಾ ಸಹಯೋಗದೊಡನೆ ಆಫ್ರಿಕಾ ಸಿನಿಮಾಗಳ ಇತಿಹಾಸವನ್ನು ದಾಖಲಿಸುವ ವಿಶೇಷ ಚಲನಚಿತ್ರಗಳ ಸರಣಿಯನ್ನು ಈ ವರ್ಷದ ಚಿತ್ರೋತ್ಸವದಲ್ಲಿ ಭಾಗವಹಿಸ್ತಾ ಭಾಗವಹಿಸ್ತವೆ. ಅದು ಕೂಡ ಪ್ರದರ್ಶನ ಆಗ್ತದೆ. ಇವತ್ತು ಸಮಿತಿಯ ಮೀಟಿಂಗ್ ಮಾಡಿದ್ದೀವಿ. ಸಮಿತಿನಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾಡೋದು ಯಾವಾಗ ಅಂತ ತೀರ್ಮಾನ ಆಗಿದೆ. ಮತ್ತು ಥೀಮು ಈ ವರ್ಷ ಏನಿರಬೇಕು ಅಂತಕ್ಕಂಥ, ಹೋದ ವರ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಇತ್ತು. ಈ ವರ್ಷ ಮಹಿಳೆಯರ ಸಬಲೀಕರಣದ ಬಗ್ಗೆ ಮಾಡಬೇಕು ಅಂತ ಇದೆ. ಇವತ್ತು ಸಾಯಂಕಾಲ ಅದನ್ನು ಥೀಮ್ ಏನು ಅಂತ ಅನ್ನೋದು ಬಿಡುಗಡೆ ಆಗ್ತದೆ. ಇನ್ನು ಥೀಮ್ ನಿರ್ಧಾರ ಆಗಿಲ್ಲ.
ಬಟ್ ವುಮನ್ ಎಂಪವರ್ಮೆಂಟ್ ಮೇಲೆ ವುಮನ್ ಎಂಪವರ್ಮೆಂಟ್ ಮೇಲೆ ಆಗುತ್ತೆ.
ಆ Woman empowerment.
Sir, December ಮೂವತ್ತೊಂದು ಸರ್ಟಿಫಿಕೇಟ್ ತೊಗೊಳಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್ ಇರುತ್ತೆ ಸೆನ್ಸಾರ್ಗೆ.
ಆ
ಸೆನ್ಸಾರ್ ಸರ್ಟಿಫಿಕೇಟ್ ತೊಗೊಳಕ್ಕೆ ಟೈಮ್ ಬೇಕಾ ಸರ್? ಡಿಸೆಂಬರ್ ಮೂವತ್ತೊಂದು ಲಾಸ್ಟ್ ಡೇಟ್ ಮಾಡಿದ್ದೀರಿ ನೀವು ಅಪ್ಲೈ ಮಾಡಲಿಕ್ಕೆ.
ಹಾಂ
ಸರ್ಟಿಫಿಕೇಟ್ ಸಿಗೋದೇ ಲೇಟ್ ಆಗುತ್ತೆ, ಯಾಕಂದ್ರೆ ಜನವರಿ ಫಸ್ಟ್ ವೀಕ್, ಸೆಕೆಂಡ್ ವೀಕ್.
ಏನಪ್ಪ
ಥರ್ಡ್ ಮೂರನೇ ತಾರೀಕುವರೆಗೂ, ಮೂರನೇ ಜಾನ್ವರಿವರೆಗೂ ನಾವು ಅದಕ್ಕೆ ಎಕ್ಸ್ಟೆಂಡ್ ಕೊಟ್ಟಿದ್ದೀವಿ ಸರ್.
ಆ ಥರ ಕೆಲವೇ ಕೆಲವು ಸಿನಿಮಾಗಳು ಬರುತ್ತೆ ಸರ್, ಒಂದು ಹತ್ತು ಸ ಹತ್ತು ಅಷ್ಟೇ ಬರುತ್ತೆ.
ಪ್ರಿಯಾರಿಟಿ ಕೊಟ್ಟಿದ್ದು ಒಂದು ಮೂರು ನಾಲ್ಕು ಸಿನಿಮಾ ಇರುತ್ತೆ.
ಅಂಥವ್ರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ.
ಅಂಥವ್ರಿಗೆ ಎಕ್ಸ್ಟೆನ್ಷನ್ ಕೊಡ್ತೀವಿ,
ಮಾಡ್ತಾ ಇದ್ದೀವಿ ಸರ್.
ವೆರಿ ತುಂಬ ಕಡಿಮೆ.
ಸರ್, ಎಕ್ಸ್ಟೆಂಡ್ ಮಾಡಿದ್ರೆ ಒಳ್ಳೇದಂತ
ಎಕ್ಸ್ಟೆಂಡ್ ಮಾಡ್ತೀವಿ.
ಮಾಡ್
ಎಕ್ಸ್ಟೆನ್ಷನ್ ಕೊಡ್ಬೋದು ಸರ್, ಇಲ್ಲಾಂದರೆ ಅದು ಹಾಗೆ ಬರೋ ವರ್ಷಕ್ಕೆ ಶಿಫ್ಟ್ ಆಗುತ್ತೆ ಸರ್.
ಇಲ್ಲ
ಏನು
ಅಲ್ಲ, ಹೋ
ಆ ಕನ್ಸಿಡ್ರೇಷನ್ ತಗೊಂಡೇ ಆ ನಿರ್ಣಯ ತಗೊಳ್ಳೋದು.
ಆ ನಿರ್ಣಯ ತಗೊಳ್ಳೋದು
ಹೋದ ವರ್ಷವೂ ಸರ್ ನಾವು ಜಾನ್ವರಿಯಿಂದ ಡಿಸೆಂಬರ್ ತರ್ಟಿ ಫಸ್ಟೇ ಕೊಟ್ಟಿದ್ವಿ ಸರ್.
ಅಷ್ಟೇ ಕೊಟ್ಟಿದ್ದು.